ನಮಸ್ಕಾರ ಆತ್ಮೀಯರೇ, ಅಂಗೈಯಲ್ಲೇ ಆರೋಗ್ಯ ಮಾಲಿಕೆಯಲ್ಲಿ ನಮ್ಮ ಈ ಬೆರಳಿನ ತುದಿಗಳಲ್ಲೇನೆ ನಮ್ಮ ಆರೋಗ್ಯ ಹೇಗಿದೆ, ಹೇಗೆ ಅಡಕವಾಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಸಾಕ್ತಾ ಇದ್ದೀವಿ. ಈಗ ಕಳೆದೆರಡು ಸಂಚಿಕೆಗಳಿಂದ ನಮ್ಮ ಬುದ್ಧಿ ಅಥವಾ ಬೌದ್ಧಿಕ ಆರೋಗ್ಯದ ಬಗ್ಗೆ ಮಾತಾಡ್ತಾ, ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಸಾದ ಸಾಗಿದಾಗ ಅಥವಾ ಚಿಕ್ಕಂದಿನಿಂದಲೇ ನಾವು ಮಕ್ಕಳಿಗೆ ಇವುಗಳೆಲ್ಲವನ್ನು ಅಭ್ಯಾಸ ಮಾಡಿಸ್ಬಿಡ್ತು ಅಂದರೆ, ಆಟದ ರೀತಿಯಲ್ಲಿ ಅಭ್ಯಾಸ ಮಾಡಿಸಿದ್ರೂ ಸಾಕು, ಅವ್ರಿಗೆ ಸಂಪೂರ್ಣವಾಗಿ ವಿಷಯ ಜ್ಞಾನವನ್ನು ನೀವು ಕೊಡದೆ ಬರೀ ಆಟದ ರೀತಿಯಲ್ಲಿ ಅವ್ರಿಗೆ ಕಲಿಸಿದ್ರೂ ಸಾಕು, ಅದು ಅಭ್ಯಾಸ ಆಯಿತು ಅಂದರೆ ಅವ್ರಿಗೆ ಆರಂಭದಿಂದನೇ ಅದನ್ನು ಅವರು ಅಭ್ಯಾಸ ಮಾಡ್ತಾ ಅವರ ಬುದ್ಧಿಯನ್ನು, ನೆನಪಿನ ಶಕ್ತಿಯನ್ನು, ಗ್ರಹಣ ಶಕ್ತಿ, ಏಕಾಗ್ ಏಕಾಗ್ರತೆಯ ಶಕ್ತಿ ಎಲ್ಲವನ್ನು ಹೆಚ್ಚಿಸ್ಕೊಳ್ತಾ ಸಾಗಬಹುದು. ನಮ್ಮ ವಯಸ್ಸಿನವ್ರಿಗೂ ಕೂಡ ನೆನಪಿನ ಶಕ್ತಿ ಹೆಚ್ಚಾಗಬೇಕು ಅನ್ನೋ ಹಾಗಿದ್ರೆ ಈ ರೀತಿಯ ಚಟುವಟಿಕೆಗಳನ್ನ ಮಾಡ್ತಾ ಸಾಗ್ಬೋದು. ಇವತ್ತು ಇನ್ನೂ ಒಂದು ಚಟುವಟಿಕೆಯನ್ನು ಹೇಳ್ಕೊಡ್ತೀನಿ. ಕಣ್ಣನ್ನು ನಾವು ಮುಚ್ಚಬೇಕು ಅಂದರೆ ರೆಪ್ಪೆಯನ್ನು ಮುಚ್ತೀವಿ, ತೆರಿತೀವಿ. ಕಣ್ಣನ್ನು ನಾ ತಾನೇ ತಾನಾಗಿ ಕಣ್ಣು ಮಿ ಮಿಟುಕಿಸುವಂತಹ ಪ್ರಕ್ರಿಯೆ ನಡೀತಾನೆ ಇರುತ್ತೆ ಅಲ್ವಾ? ಅದೇ ಈಗ ನಾವು ಕಿವಿ ಮುಚ್ಚಬೇಕು ಅಂದರೆ ಕೈನ ಸಹಾಯದಿಂದ ಮುಚ್ಚಲೇಬೇಕಾಗತ್ತೆ ಅಲ್ವಾ? ಈಗ ಇನ್ನೊಂದು ರೀತಿಯಲ್ಲಿ ಕಿವಿಯನ್ನು ಮುಚ್ಚುವಂತಹ ಪ್ರಯತ್ನವನ್ನು ಮಾಡೋಣ. ಹೀಗಿಟ್ಕೊಳ್ಳೋಣ ಎರಡು ಬೆರಳುಗಳನ್ನ ಮೇಲಿನಿಂದ ಕೆಳಕ್ಕೆ. ಒನ್, ರಿಲೀಸ್ ಮಾಡ್ತಾ ಇರಾ. ಟೂ, ಕ್ಲೋಸ್, ಅಲ್ಲೇ ಇರಿ. One, two, three, release, close. One, two, three, release. ಈ ರೀತಿನಲ್ಲಿ ಮೂರು ಬಾರಿ ಅಥವಾ ಆರು ಬಾರಿ ಹೀಗೆ ನಾವು ನಮ್ಮ ಕಿವಿಗಳನ್ನು ಮುಚ್ಚೋದು ತೆರೆಯೋದು ಈ ರೀತಿ ಮಾಡುವುದರ ಮೂಲಕ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬಹುದು. ಇದನ್ನು ಮಕ್ಕಳಿಗೂ ಹೇಳ್ಕೊಡಿ, ನಿಮಗೂ ಕೂಡ ಯಾವಾಗೆಲ್ಲ ಸಮಯ ಸಿಗುತ್ತೋ ಆವಾಗ ಮಾಡ್ತಾ ಸಾಗಿ. ಒಂದು ಇದು ತಾನೇ ತಾನಾಗಿ ನ್ಯಾಚುರಲ್ ಆಗಿ ಆಗುವಂಥದ್ದು. ನಾವು ಮುದ್ರಾ ಯೋಗದ ಬಗ್ಗೆ ಹೇಳ್ತಾ ಇದ್ವಿ ಅಲ್ವಾ? ಈ ಮುದ್ರಾ ಯೋಗವನ್ನು ಮಾಡೋದ್ರಿಂದ ಏನು ಉಪಯೋಗ ಅಂತ ಅಂದರೆ, ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಆಗ್ತಿದ್ದ ಹಾಗೆ ನಮ್ಮ ದೇಹಕ್ಕೆ, ದೇಹದಲ್ಲಿರುವಂತಹ ಅಂಗ ಅಂಗಗಳಿಗೆ, ದೇಹದ ಒಳಗಿರುವಂತಹ ಅಂಗಗಳಿರ್ಬೋದು, ಅಂದರೆ ದೊಡ್ಡ ಕರುಳು, ಚಿಕ್ಕ ಕರುಳು, ಇವುಗಳಿಗೆಲ್ಲದಕ್ಕೂ ಆಹಾರದಲ್ಲಿ ಇರುವಂತಹ ಖನಿಜಾಂಶಗಳ ಇರಬಹುದು ಅಥವಾ ವಿಟಮಿನ್ನು, ಪ್ರೋಟೀನು, ಇವುಗಳ ಕ್ಯಾಲ್ಸಿಯಮ್ಮು, ಇವುಗಳೆಲ್ಲವನ್ನು ಹಿಡಿದಿಟ್ಕೊಳ್ಳುವಂತಹ ಶಕ್ತಿಯನ್ನು ಅದು ಕಳ್ಕೊಂಬಿಟ್ಟಿರತ್ತೆ, ಕಡಿಮೆ ಆಗಿರತ್ತೆ. ಅಂತಹ ಸಮಯದಲ್ಲಿ ಈ ಮುದ್ರಾ ಯೋಗಗಳನ್ನೆಲ್ಲ ನಾವು ಮಾಡೋದ್ರ ಮೂಲಕ, ಮುದ್ರಾ ಯೋಗಗಳು ಇನ್ನೂ ಸಾಕಷ್ಟು ನಾವು ಕಲಿತಾ ಸಾಕ್ತೀವಿ, ಅವುಗಳನ್ನು ಮಾಡೋದ್ರ ಮೂಲಕ ಸಹಜವಾಗಿ ನಾವು ಎಕ್ಸ್ಟ್ರಾ ಸಪ್ಲಿಮೆಂಟ್ ಕೆಲವು ಸಲ ಮಾತ್ರೆ ಮೂಲಕನೋ ಇನ್ನೇನೋ ಒಂದು ಪೌಡರ್ ಶಕ್ತಿಯನ್ನು ವರ್ಧಿಸುವಂತಹ ಕೆಲವೊಂದು ಪುಡಿಗಳನ್ನು ಬಳಸೋದ್ರ ಮೂಲಕನೂ ಹೆಚ್ಚಿಸ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಬದಲಾಗಿ ನಾವು ಸಹಜವಾಗಿ ಪ್ರತಿದಿನ ಸೇವಿಸುವಂತಹ ಆಹಾರದಲ್ಲೇ ಯಥೇಚ್ಛವಾಗಿದ್ದಾಗ ಅದನ್ನು ಸ್ವೀಕರಿಸುವಂತಹ ಶಕ್ತಿಯನ್ನು ನಮ್ಮ ದೇಹಕ್ಕೇ ನಾವು ಒದಗಿಸಿಕೊಡುವಂತಹ ಪ್ರಯತ್ನಕ್ಕಾಗಿ ನಾವು ಈ ಮುದ್ರಾಯೋಗಗಳನ್ನು ಮಾಡ್ತಾ ಸಾಕ್ತೀವಿ. ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ವಿಚಾರವಾಗಿ ಹೇಳ್ತಾ ಇದ್ದೆ. ಒಂದು ವಿಚಾರ ಏನಂದರೆ, ಅನೇಕ ಸಲ ನಮ್ಗೆ ಅನಿಸುತ್ತೆ, ಇದು ಕೂಡ ಟಿಪ್ಸ್ ಕೂಡ ಆಗತ್ತೆ ನಿಮಗೆ. ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದು ಒಂದು, ಎರಡನೇದು ಮರಿದೇ ಇರೋ ಹಾಗೆ ಮಾಡ್ಕೊಳ್ಳೋದಕ್ಕಾಗಿ ಇನ್ನೊಂದು ಸಣ್ಣ ಟ್ರಿಕ್ ಅಷ್ಟೆ. ಏನಂದರೆ, ನಮ್ಮ ಈ ಅಂಗೈ ಕೆಳಗೆ ಭಾಗಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಂಬಿಡೋದು. ಏನೋ ಒಂದು ನೆನಪಿಟ್ಕೋಬೇಕು, ನಾ ಯಾರಿಗೋ ಹೇಳಬೇಕು ಅನ್ನೋ ಥರ ಇದ್ದಾಗ ಅದನ್ನು ಮೊದಲು ನಿಮ್ಮ ಮನಸ್ಸಿಗೆ ಧ್ಯಾನ ಸ್ಥಿತಿಯಲ್ಲಿ, ಧ್ಯಾನ ಅಂತ ನೀವು ಕೂತು ಮಾಡೋದೇನೂ ಬೇಕಾಗಿಲ್ಲ, ಕೈಗಳನ್ನ ಚಿನ್ಮುದ್ರೆಯಲ್ಲಿ ಇಟ್ಕೊಳ್ತಿದ್ದಂಗೆ ನಿಮ್ಮ ಮನಸ್ಸಿಗೆ ಗೊತ್ತು ನೀವು ಧ್ಯಾನ ಸ್ಥಿತಿಗೆ ಹೋಗ್ತೀರಾ ಅಂತ. ಕಣ್ಮುಚ್ಚಿ ನಿಮ್ಮ ಕೈಗೇನೆ ಹೇಳುವಂಥದ್ದು ಅಷ್ಟೇ. ನಿಮ್ಮ ಕೈಗೆ ಒಂದು ರಬ್ಬರ್ ಬ್ಯಾಂಡು ಏನೋ ಹಾಕ್ಕೊಂಡಿರ್ತೀರ, ನಾನು ಈ ವಿಚಾರವನ್ನು ಇವ್ರಿಗೆ ಹೇಳಬೇಕು ಅನ್ನೋ ರೀತಿಯಲ್ಲಿ ಅಂದ್ಕೊಂಡ್ರೂ ಸಾಕು, ಆ ರಬ್ಬರ್ ಬ್ಯಾಂಡನ್ನ ನೋಡ್ತಿದ್ದ ಹಾಗೇನೆ ನೆನಪಿಗೆ ಬರುತ್ತೆ. ಅಥವಾ ಕೆಲವರು ಸೆರಗಿಗೆ ಗಂಟು ಹಾಕಿಟ್ಕೊಳ್ತಾರೆ. ಇವಾಗೆಲ್ಲ ನಾವೆಲ್ಲ ಕಂಫರ್ಟಬಲ್ ಡ್ರೆಸ್ಸಲ್ಲಿ ಇರ್ತೀವಿ, ಹಾಗಾಗಿ ಸೀರೆ ಉಟ್ಕೊಂಡಂತೂ ಮನೆಯಲ್ಲಿ ಓಡಾಡ್ತಿರೋದಿಲ್ಲ. ಹಾಗಾಗಿ ನೀವು ಈ ರೀತಿಯಲ್ಲಿ ಮಾಡಬಹುದು. ಒಂದು ಇಲ್ಲ ಮೊಬೈಲ್ನಲ್ಲಿ ರಿಮೈಂಡರ್ನ ಸೆಟ್ ಮಾಡ್ಕೋಬೋದು, ಅಲಾರಾಮ್ ಹೊಡಿತಿದ್ದ ಹಾಗೆ ನೆನಪಿಗೆ ಬರುತ್ತೆ. ಅಥವಾ ನಮ್ಮ ಮನಸ್ಸಿನಲ್ಲೇ ಒಂದು ರಿಮೈಂಡರ್ ಇದೆ ಅಂತ ಹೇಳಿದ್ದೆ. ಅಂದರೆ ಅನೌನ್ಸ್ ಮಾಡ್ತೀವಿ ಕೆಲವು ಸಲ, ಯಾರಿಗಾರು ಜ್ಞಾಪಿಸು ಅಂತ ಹೇಳಿ ಹೇಳ್ತೀವಿ, ಅವ್ರು ನಮಗೆ ಜ್ಞಾಪಿಸ್ತಾರೋ ಬಿಡ್ತಾರೋ, ಆದರೆ ಅನೇಕ ಸಲ ಏನಾಗತ್ತೆ, ನಾವು ನಾವೇ ನಾವಾಗಿ ಅದನ್ನು ನೆನಪು ಮಾಡ್ಕೊಳ್ತೀವಿ. ಆ ಸಮಯಕ್ಕೆ ಸರಿಯಾಗಿ ಈ ಒಂದು ಊಟ ಆದಮೇಲೆ ನಾನು ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಿದ ತಕ್ಷಣ ಊಟ ಆಗ್ತಿದ್ದ ಹಾಗೆಯೇ ಏನೋ ಅಂದ್ಕೊಂಡಿದ್ನಲ್ಲ, ಏನೋ ಮಾಡಬೇಕು ಅಂತಿದ್ನಲ್ಲ ನೆನಪಿಗೆ ಬರುತ್ತೆ. ಆ ರೀತಿ ಯಾವುದೋ ಒಂದು ರೀತಿಯಲ್ಲಿ ಟೈಮ್ನ ಫಿಕ್ಸ್ ಮಾಡಿ ನಮ್ಮ ಮನಸ್ಸಿಗೆ ಹೇಳ್ಕೊಟ್ಬಿಡ್ತು ಅಂದರೆ ಆ ಸಮಯಕ್ಕೆ ಸರಿಯಾಗಿ ನೆನಪಿಗೆ ಬರುತ್ತೆ. ಅಥವಾ ಇನ್ನೇನು ಮಾಡಬಹುದು, ಬರೆಯೋದ್ರ ಮೂಲಕ ಒಂದು ಕಡೆ ಬರೆದಿಟ್ಕೋಬೋದು. ಇವಾಗೆಲ್ಲನೂ ಸಣ್ಣ ಸಣ್ಣ ಚೀಟಿಗಳು ಅಂಟಿಸುವಂಥದ್ದು, ಸ್ಟಿಕ್ಕಿ ನೋಟ್ಸ್ ಅಂತಾರಲ್ಲ, ಆ ಥರದ್ರಲ್ಲಿ ಬರೆದು ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ, ಅಥವಾ ಕನ್ನಡಿ ಮುಂದೆ ಹೋಗೇ ಹೋಗ್ತೀವಿ, ಕನ್ನಡಿ ಹತ್ರನೋ, ಅಥವಾ ಹೆಚ್ಚಿನ ಸಮಯ ನಾವು ಅಡುಗೆ ಮನೆಯಲ್ಲಿ ಕಳಿತೀವಿ ಅಂತಂದರೆ ಅಲ್ಲೇ ಯಾವುದಾದ್ರೂ ಒಂದು ಜಾಗದಲ್ಲಿ ಫ್ರಿಡ್ಜ್ ತೆಗಿತಾನೆ ಇರ್ತೀವಲ್ವ, ಅಲ್ಲಿಗೇನೆ ಅಂಟಿಸಿಟ್ಕೊಳ್ಳುವಂಥದ್ದು. ಹೀಗೆ ನಮ್ಮ ಮ ನೆನಪಿನ ಶಕ್ತಿ ಒಂದು ವೃದ್ಧಿಸ್ಕೊಳ್ಳುವಂಥದ್ದು, ಇನ್ನೊಂದು ಮರೆವಿನಿಂದ ಸ್ವಲ್ಪ ಆಗುವಂಥ ತೊಂದರೆಗಳನ್ನು ನಿವಾರಿಸ್ಕೊಳ್ಳೋದಕ್ಕೆ ಈ ರೀತಿ ಚಿಕ್ಕ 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 ಟ್ರಿಕ್ಗಳನ್ನು ಬಳಸೋದ್ರ ಮೂಲಕ ನಮ್ಮ ಪ್ರೆಷರ್ ಏನಿದೆ, ಒತ್ತಡ, ಕೆಲವೊಮ್ಮೆ ಈ ಮರೆವಿನಿಂದಾಗಿಯೇ ಒತ್ತಡ ಸೃಷ್ಟಿಯಾಗ್ತಿರುತ್ತೆ. ಮರ್ತೋಗ್ಬಿಟ್ರೆ ಮರ್ತೋಗ್ಬಿಟ್ರೆ ಅಂತಲೇ ಮರ್ತೋಗ್ಬಿಡ್ತೀವಿ. ಹಾಗಾಗಿ ಒತ್ತಡದ ನಿವಾರಣೆ ಆಗುತ್ತೆ, ಯಾವುದೇ ರೀತಿಯ ಪ್ರೆಷರ್ ಆಗೋದಿಲ್ಲ. ಲಾಸ್ಟ್ ಮಿನಿಟ್ ಹರಿಬರಿ ಅಂತೀವಲ್ವ, ಅಯ್ಯೋ ಮಾಡಬೇಕು ಅಂದ್ಕೊಂಡಿದ್ದೆ ಮಾಡೋಕ್ಕಾಗಲಿಲ್ಲ ಅನ್ನುವಂಥ ಭಾವ ಇರುತ್ತಲ್ಲ, ಅದು ತಪ್ಪತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಹೀಗೀಗೆ ಮಾಡೋದನ್ನು ಮರಿಬೇಡಿ. ಧನ್ಯವಾದ.